ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಸುಸಂಪನ್ನಗೊಂಡಿತು. ಇದಕ್ಕೆ ಕಾರಣರಾದಂಥ ಘನ ಸರ್ಕಾರ, ಉಸ್ತುವಾರಿ ಸಚಿವರಾದಂಥ, ಸ್ವಾಗತ ಸಮಿತಿ ಅಧ್ಯಕ್ಷರಾದಂಥ ಶ್ರೀ ಎನ್ ಚಲುವರಾಯಸ್ವಾಮಿರವರು, ಅವರ ನೇತೃತ್ವದಲ್ಲಿ ಜಿಲ್ಲಾ ಆಡಳಿತ, ಕನ್ನಡ ಸಾಹಿತ್ಯ ಪರಿಷತ್ತು, ಎಲ್ಲ ಶಾಸಕರು ಎಲ್ಲ ಶಾಸಕರು ಸಂಘ ಸಂಸ್ಥೆಯವರು, ಎಲ್ಲ ಪದಾಧಿಕಾರಿಗಳು, ಕನ್ನಡ ಪರ ಚಳವಳಿಗಾರರು ಮತ್ತು ಕನ್ನಡ ಪರದ ಸಂಘ ಸಂಸ್ಥೆಗಳು, ನಾಡಿನ ಮೂಲೆ ಮೂಲೆಯಿಂದ ಬಂದಂಥ ಎಲ್ಲ ಜನರು ಸಹ ಅತ್ಯಂತ ಯಶಸ್ವಿಯಾಗಿ ಈ ಸಮ್ಮೇಳನವನ್ನು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸ್ಕೊಟ್ರು. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಮೊದಲನೇದಾಗಿ ಎಲ್ಲ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಅರ್ಪಿಸ್ತಾ ಇದ್ದೀವಿ. ಮತ್ತು ಎರಡನೇದಾಗಿ, ಈಗಾಗಲೇ ತಮಗೆ ಪತ್ರಿಕಾ ವಿಚಾರವನ್ನು ತಿಳಿಸಲಾಗಿದೆ. ಸಾಹಿತ್ಯ ಸಮ್ಮೇಳನ ನಡೆದ ತರುವಾಯ ಒಂದು ಆದೇಶವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಹೊರಡಿಸಿತ್ತು. ಅದರಲ್ಲಿ ಎಲ್ಲ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ, ಹೋಬಳಿ ಮಟ್ಟದ ಎಲ್ಲ ಸಮಿತಿಗಳನ್ನು ರದ್ದುಪಡಿಸೋದ್ರ ಜೊತೆಗೆ ಒಂದು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕಾರಿ ಸಮಿತಿಯ ರಚನೆ ಮಾಡೋದಕ್ಕೆ ಅಧ್ಯಕ್ಷರನ್ನಾಗಿ ನಾಮನಿರ್ದೇಶನ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಈ ಆದೇಶದಲ್ಲಿ ಸಾಹಿತ್ಯ ಪರಿಷತ್ತಿನ ಬೈಲ ನಿಬಂಧನೆಗಳ ಅನುಸಾರವಾಗಿ ಕೆಲವು ಸಮಸ್ಯೆಗಳಿದ್ದುದನ್ನು ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ನಾವು ಅಪೀಲ್ ಮಾಡಿಕೊಂಡ್ವಿ, ಬೇಡಿಕೆಯನ್ನು ಸಲ್ಲಿಸಿದ್ವಿ. ಅದಕ್ಕೆ ಉಚ್ಚ ನ್ಯಾಯಾಲಯ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ತಡೆಯಾಜ್ಞೆಯನ್ನು ಆದೇಶಕ್ಕೆ ನೀಡಿದೆ. ಈ ತಡೆಯಾಜ್ಞೆಯನ್ನು ತಮಗೆ ತಿಳಿಸುವ ಮೂಲಕ ಇನ್ನು ಮುಂದೆ ಈ ಹಿಂದೆ ಇದ್ದಂತಹ ಜಿಲ್ಲಾ ಕಾರ್ಯಕಾರಿ ಮಂಡಳಿ ಏನಿದೆ, ತಾಲೂಕು ಸಮಿತಿ ಏನಿದೆ, ಅದು ಯಥಾವತ್ತಾಗಿ ಮುಂದುವರಿಯುತ್ತದೆ ಅನ್ನುವಂಥ ಮಾಹಿತಿಯನ್ನು ತಮಗೆ ತಿಳಿಸಲಿಕ್ಕೆ ಈ ಒಂದು ಸಭೆಯನ್ನು ಕರೆದಿದ್ದೀವಿ.
ಯಾರು ಕೋರ್ಟ್ಗೆ ಹೋಗಿದ್ದವರು ಅವ್ರ ಹೆಸರು ಹೇಳಿ, ಯಾರು ಹೋಗಿದ್ರು?
ಸರ್, ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಹ್ಞೂ ಎಲ್ಲರೂ ಹೋಗಿದ್ವಿ.
ಎಲ್ರನ್ನ
ಸರ್, ಕಾರಣ ಏನು ಅಂತ
ಸರ್, ಬೈಲಾದ
ಅದೇ
ಕಾರಣ ಏನಂತ ಹೇಳಿದ್ರೆ ಸರ್, ಬೈಲ ಏನೋ ಹೇಳ್ತದೆ.
ಸರ್, ಬೈಲಾದ ಕೆಲವು ನಿಯಮಗಳು ಅಲ್ಲಿ ಉಲ್ಲಂಘನೆ ಆಗಿದೆ ಅನ್ನುವಂಥ ಮಾಹಿತಿಯನ್ನು ತೆಗೆದುಕೊಂಡ್ವಿ.
ಯಾವ ಅಂಶಗಳನ್ನ?
ಈಗಾಗಲೇ ಕೋರ್ಟ್ನಲ್ಲಿ ಅದಿರೋದ್ರಿಂದ ಸರ್ ಅದನ್ನು ಇಲ್ಲಿ ಹೇಳಬೇಕು ಏನೋ ಗೊತ್ತಾಗ್ತಾ ಇಲ್ಲ ನಮಗೆ. ಹಂಗಾಗಿ
ಈಗ ಬಂದು ಕಾಪಿನೇ ಬಂದಿದ್ರಿಂದ
ಅಲ್ಲ, ನಿಯಮಾವಳಿಯಿಂದೆಲ್ಲ
ಹಾಂ
ಅದ್ನೇಳಿ ಏನು ತೊಂದರೆ ಇಲ್ಲ.
ಈಗ ನಿಮ್ಗೆ ಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ, ಯಾವ ಇದರ ಅಂಶಗಳನ್ನ ಆಧರಿಸಿ?
ಹೌದು
ತಡೆಯಾಜ್ಞೆ ಕೊಟ್ಟಿದೆ ಅಂತ ಹೇಳಿದ್ರೆ ಸಾಕು.
ನಿಬಂಧನೆಗಳ ಉಲ್ಲಂಘನೆಯಾಗಿದೆ.
ಹೌದಾ?
ಆ ಬೈಲಾ ಪ್ರಕಾರ ಏನ್ ತಪ್ಪಾಗಿದೆ?
ಹಾಂ, ಓಕೆ ಸರ್, ಏನಿಲ್ಲ, ಇಲ್ಲಿ ನಾವು ಹೋಗಿರುವಂಥ ವಿಚಾರ ತಮಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಬೈಲ, ಕನ್ನಡ ಸಾಹಿತ್ಯ ಪರಿಷತ್ ಬೈಲ ಅಂತ ಇದ್ದರೆ ಎಲ್ಲ ಇದು ವೆಬ್ಸೈಟ್ನಲ್ಲೇ ಸಿಗ್ತದೆ. ಆ ಬೈಲದ ಪ್ರಕಾರ ನಿಯಮ ಇಪ್ಪತ್ತು, ಕೇಂದ್ರ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಅಧಿಕಾರ ಮತ್ತು ಜವಾಬ್ದಾರಿಗಳಲ್ಲಿ ನಾಲ್ಕನೇ ಅಂಶ, ಅಧ್ಯಕ್ಷರ ಅಧಿಕಾರಾವಧಿ ಪೂರ್ಣಗೊಳ್ಳುವ ಮೊದಲೇ ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನ ಯಾವುದೇ ಕಾರಣದಿಂದ ತೆರವಾದಲ್ಲಿ ಇನ್ನುಳಿದ ಅವಧಿಗೆ ಕೇಂದ್ರ ಸ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಚುನಾಯಿತ ಸದಸ್ಯರಲ್ಲಿ ಒಬ್ಬರನ್ನು ಹಂಗಾಮಿ ಅಧ್ಯಕ್ಷರಾಗಿ ಕಾರ್ಯಕಾರಿ ಸಮಿತಿಯಲ್ಲಿ ಆಯ್ಕೆ ಮಾಡಿಕೊಳ್ಳತಕ್ಕದ್ದು. ಇದೇ ನಿಯಮ ಹೊರ ದೇಶ ಘಟಕಗಳನ್ನು ಹೊರತುಪಡಿಸಿ ಪರಿಷತ್ತಿನ ಉಳಿದೆಲ್ಲ ಘಟಕಗಳಿಗೆ ಅನ್ವಯಿಸತಕ್ಕದ್ದು ಅಂತ ಇದೆ. ಇಪ್ಪತ್ತೊಂದು ಕ್ಲಾಸ್ ಎರಡರಲ್ಲಿ ತೆರವಾದ ಬೇರೊಬ್ಬರ ಸ್ಥಾನಕ್ಕೆ ಬೇರೊಬ್ಬರನ್ನು ಸಹ ಆಯ್ಕೆ ಅಂದರೆ ಕೋಆಪ್ಟ್ ಮಾಡಿಕೊಳ್ಳುವುದು ರಾಜೀನಾಮೆಯಿಂದ ಅಂಗೀಕೃತವಾದ ಅಥವಾ ಬೇರಾವುದೇ ಕಾರಣದಿಂದ ತೆರವಾದ ಸ್ಥಾನಕ್ಕೆ ಉಳಿದ ಅವಧಿಗೆ ಅರ್ಹರಾದ ಬೇರೊಬ್ಬರನ್ನು ಸಹ ಆಯ್ಕೆ ಅಥವಾ ಕೋಆಪ್ಟ್ ಮಾಡಿಕೊಳ್ಳುವ ಅಧಿಕಾರವನ್ನು ಆಯಾ ಘಟಕದ ಕಾರ್ಯಕಾರಿ ಸಮಿತಿ ಹೊಂದಿರುತ್ತದೆ. ಅಲ್ಲಿ ಜಿಲ್ಲೆ, ತಾಲೂಕು ಎಲ್ಲ ಏನು ತೆರವಾಗುತ್ತೆ ಆ ಗ ಆ ಕಾರ್ಯಕಾರಿ ಸಮಿತಿ ಹೊಂದಿರುತ್ತದೆ, ಘಟಕದ ಕಾರ್ಯಕಾರಿ ಸಮಿತಿ. ತೆರವಾದ ಸ್ಥಾನದಲ್ಲಿ ಯಾವ ಜಿಲ್ಲೆ ಅಥವಾ ತಾಲೂಕು ಅಥವಾ ವರ್ಗದ ವ್ಯಕ್ತಿ ಸದಸ್ಯನಾಗಿದ್ದಾನೋ ಅದೇ ಜಿಲ್ಲೆ, ತಾಲೂಕು, ವರ್ಗಕ್ಕೆ ಸೇರಿದ ವ್ಯಕ್ತಿಯನ್ನೇ ಸಹ ಕೋಆಪ್ಟ್ ಮಾಡಿಕೊಳ್ಳತಕ್ಕದ್ದು. ಸಹ ಕೋಆಪ್ಟ್ ಮಾಡಿಕೊಳ್ಳುವ ಮಾಹಿತಿಯನ್ನು ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಆಯಾ ಘಟಕವು ಸಲ್ಲಿಸತಕ್ಕದ್ದು ಮತ್ತು ಅದನ್ನು ಅವರು ಕೇಂದ್ರ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ದಾಖಲಿಸತಕ್ಕದ್ದು ಅಂತ ಇದೆ. ಈ ನಿಯಮ ಪಾಲನೆಯಾಗಿಲ್ಲ ಅನ್ನೋದನ್ನು ನಾವು ಅದು ಸಾಹಿತ್ಯ ಸಮ್ಮೇಳನಕ್ಕೆ ಅಲ್ಲ, ಆದೇಶದಲ್ಲೇ ಇದೆ ನೋಡಿ ಸರ್,
ಆದ್ಮೇಲೆ ಒಂದು ತಿದ್ದುಪಡಿ ಆಗಿದೆ ಅಲ್ಲ.
ಈಗ ರಾಜ್ಯಾಧ್ಯಕ್ಷರಿಗೆ ಜೋಶಿ ಅವರಿಗೆ ಮುದ್ದೇಗೌಡರು ನೇಮಕ ಮಾಡುವ ಆ, ಏನಂತಾರೆ ಪವರ್ ಇಲ್ಲ ಅಂತೀರ?
ಮೂವತ್ತೇಳು ಎರಡು ಆ. ಇಲ್ಲ ಇಲ್ಲ ಸರ್, ಹಂಗೇನಿಲ್ಲ.
ಅಂದ್ರೆ ಚು ನಿಮ್ಮ ಆಡಳಿತ ಮಂಡಳಿ ಪದಾಧಿಕಾರಿಗಳು
ನೇಮಕ ಮಾಡಿರೋದ್ರಲ್ಲಿ ನಮ್ಮ ಅಬ್ಜೆಕ್ಷನ್ ಏನೂ ಇಲ್ಲ ಸರ್.
ಸಭೆ ಕರೆದು
ಯಾವುದೇ ರೀತಿಯಲ್ಲಿ ನೇಮಕಾತಿ ಇತ್ಯಾದಿಗಳಿಗೆ ನಮ್ದೇನಿಲ್ಲ, ನಿಯಮ ಪಾಲನೆ ಆಗಿಲ್ಲ ಅಷ್ಟೇ ನಾವು ಹೇಳ್ತಾ ಇರೋದು.
ನೀವು ಮುದ್ದೇಗೌಡರು ನೇಮಕ ಮಾಡಿದ್ರೆ
ಅದಲ್ಲ, ಬೈಲ ಪ್ರಕಾರ ಚುನಾಯಿತ ಪದಾಧಿಕಾರಿಗಳನ್ನೇ ಆಯ್ಕೆ ಮಾಡ್ಬೇಕು ಕಾರ್ಯಕಾರಿ ಮಂಡಳಿ ಅಧ್ಯಕ್ಷರಿಗೆ.
ಅಂದ್ರೆ ಬೈ
ಅದು ಪೂರ್ತಿ ಬೈಲಾದಲ್ಲಿ ಇದೆ ಸರ್, ಅದನ್ನು ತಾವು ಕೂಲಂಕುಷವಾಗಿ ಅಧ್ಯಯನ ಮಾಡಿದ್ರೆ ಸಿಗುತ್ತೆ. ನಾನು ಬರೀ ಇಷ್ಟು ಮಾತ್ರ ಕೋರ್ಟ್ನಲ್ಲಿರೋದ್ರಿಂದ ಅಷ್ಟು ಮಾತ್ರ ನಾನು ಹೇಳ್ತಾ ಇದ್ದೀನಿ ಸರ್.
ಈಗ ಮುದ್ದೇಗೌಡರು ಅಧಿಕಾರ ಇರುತ್ತಾ ಇಲ್ವಾ ಈಗ?
ಕಾರ್ಯಕಾರಿ ಮಂಡಳಿ ಸ ಇದಕ್ಕೆ ನಿರ್ಧಾರಕ್ಕೆ ಬಿಟ್ಟಿದ್ದು ಸರ್.
ಅಲ್ಲಲ್ಲ, ಈಗ ಸ್ಟೇ ಇರೋದ್ರಿಂದ ಈಗ ಅವರು
ಇಲ್ಲ, ಅದೇ ಆದೇಶಕ್ಕೆ ಸ್ಟೇ ಕೊಟ್ಟಿರೋದ್ರಿಂದ ತಡೆಯಾಜ್ಞೆ ಇದೆ ಸರ್.
ನಾವು ಇದು ಇದು ತಾತ್ಕಾಲಿಕ ತಡೆಯೋದನ್ನ ಪರ್ಮನೆಂಟ್ ಸರ್ ಇದು.
ಮುಂದಿನ ತಿಂಗಳಿಗೆ ಹಿಯರಿಂಗ್ ಇದೆ ಸರ್, ಆರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮುಂದಿನ ಹಿಯರಿಂಗ್ ಇದೆ.
ಈಗ ಜಿಲ್ಲಾಧ್ಯಕ್ಷರು ಕೂಡ ಮುಂದುವರಿಯಂಗಿಲ್ಲ ಏನ್ ಸರ್, ಜಿಲ್ಲಾಧ್ಯಕ್ಷರು ಮುಂದುವರಿಯಂಗಿಲ್ಲ ಈಗ ಕ- ಕಾಸಪ್ಪ ಮುದ್ದೇಗೌಡರಾಗಲ್ಲ ಅದು.
ಅಲ್ಲಿ ತನಕ. ಹಾಂ, ಹೌದು ಹೌದು. ಯಾವ ಜಿಲ್ಲಾಧ್ಯಕ್ಷರು?
ಹೌದು ಇಲ್ಲ?
ಅದಕ್ಕೇನೆ ತಡೆಯಾಜ್ಞೆ ಕೊಟ್ಟಿರೋದ್ರಿಂದ ಮುಂದಿನ ಆದೇಶ ಏನು ಬಂದಿರ್ತದೆ ಅದು ಆ ಹಿಂದೆ ಇದ್ದಂಥ ಎಲ್ಲ ಆದೇಶಗಳು ಯಥಾವತ್ತು ಮುಂದುವರಿತವೆ.
ಎಷ್ಟು ಜನ ಪದಾಧಿಕಾರಿಗಳ ಈಗ ಅವರು ಇದಾಗಿರೋ ಸರ್ ಈಗ ನೀವು?
ಎಲ್ಲಿಗೆ ಸರ್?
ಈಗ ತಾಲೂಕು, ಹೋಬಳಿ, ಡಿಸ್ಟಿಕ್ ಇದೆಯಲ್ಲ, ಓವರ್ ಎಷ್ಟು ಜನ ಪದಾಧಿಕಾರಿಗಳು ಹುದ್ದೆಯಿಂದ ಬಿಡುಗಡೆ ಆಗಿದ್ದಾರೆ ಈಗ?
ಎಲ್ಲರ್ವೇ.
ಅಲ್ಲ, ಅಂದಾಜು ಅಲ್ಲ, ಟೋಟಲ್ ಒಂದು ಸಂಖ್ಯೆ ಹೇಳಿ.
ಎಲ್ಲ ಘಟಕನೂ ಸಂಖ್ಯೆ ಸರ್ ಈಗ ಬೈಲದಲ್ಲೇ ಇದೆ. ಜಿಲ್ಲಾ ಘಟಕದ ಎಷ್ಟು ಜನ ಇದೆ, ತಾಲೂಕದ ಎಷ್ಟು ಜನ ಇದೆ, ಏನು ಎತ್ತ ಅಂದ್ಬಿಟ್ಟು ಬೈಲದಲ್ಲೇ ಇರುತ್ತೆ. ಅದ್ರ ಪ್ರಕಾರನೇ ಆಯ್ಕೆ ಆಗಿತ್ತು ಎಲ್ಲ.
ಮೇಲೆ ಈ ತರ ಇದೆಯಾ? ಒಂದು ನೂರ್ ಮೇಲೆ ಇದೆಯಾ ಹೋಗ್ಲಿ?
ಏನು ಸರ್?
ಪದಾಧಿಕಾರಿಗಳ ಹುದ್ದೆ ಬಿಡುಗಡೆ ಆಗಿದೆಯಲ್ಲ,
ಕಾರ್ಯಕಾರಿ ಮಂಡಳಿ.
ಇಲ್ಲ ಇಲ್ಲ, ಹಂಗೇನಿಲ್ಲ. ಕಾರ್ಯಕಾರಿ ಮಂಡಳಿ ಸಂಪೂರ್ಣ ಅಂತಾನೆ ಅಲ್ಲಿ ಅಲ್ಲಿ ಆದೇಶದಲ್ಲೇ ಇದೆಯಲ್ಲ ನೋಡಿ ಸರ್.
ಸರ್, ನಾನು ಹೇಳ್ದ
ಒಂದು ಜಿಲ್ಲಾ ಕಮಿಟಿ ಎಲ್ಲ ಪೂರ್ತಿ ಒಟ್ಟು ಮೂವತ್ತೈದು ನಲ್ವತ್ತು ಜನ ಇರ್ತಾರೆ.
ಅದನ್ನೇ ಒಂದು ನಲ್ವತ್ತು
ಹಾಂ, ಡಿಸ್ಟಿಕ್ಕು, ತಾಲೂಕು, ಹೋಬಳಿ ಎಲ್ಲವೂ ಜಿಲ್ಲೆ ಹಾಂ ಮೇಲೆ ಇರ್ತಾರೆ ಸರ್. ಜಿಲ್ಲೆ, ತಾಲೂಕು, ಹೋಬಳಿ. ನಿಮಗೆ ಆದೇಶನೇ ಇದೆಯಲ್ಲ, ಬೈಲದಲ್ಲಿ ಎಷ್ಟು ಜನ ಇದೆ ಅದನ್ನು ಬಿಟ್ಟು ಯಾವುದನ್ನು ಆಯ್ಕೆ ಮಾಡೋಂಗಿಲ್ಲ, ಅದೆಲ್ಲ ಇರುತ್ತೆ.
ಸರ್, ಈಗ ಕೋರ್ಟ್ ಹೇಳಿದೆ ಅಂತ ಇದ್ದೀರಾ, ಯಥಾವತ್ತು ಮುಂದುವರ್ಸ್ಕೊಂಡು ಹೋಗಿ ಅಂತ. ಈಗ ಅವರು ಅಧ್ಯಕ್ಷರಾಗ
ಇನ್ನೂ ಮಾಡಿಲ್ಲ ಅದು, ಅದೇ ಇಲ್ಲ ಆಗಿರೋದು ಕಾಂಪ್ಲೆಕ್ಸ್. ಈಗ ಮಾಡಬೇಕಾಗುತ್ತೆ ಮಾಡಬೇಕಾಗ್ತದೆ.
ಸರ್, ಈಗ ಹಂಗಾಮಿ ಅಧ್ಯಕ್ಷರಾಗಬೇಕು ಅಂದ್ರೆ ತಾವು ಹೇಳೋದು ಕೇಂದ್ರ ಕಾರ್ಯಕಾರಿ ಸಮಿತಿಯಲ್ಲಿರೋರೇ ಆಗ್ಬೇಕಾ ಅಥವಾ ಜಿಲ್ಲಾ ಕಾರ್ಯಕಾರಿ ಸಮಿತಿಯಲ್ಲಿರೋರು ಒಬ್ರು ಮಾಡ್ಬೇಕು?
ಸರ್, ಬೈಲ ಹೇಳತ್ತೆ ಸರ್, ಆಯಾ ಮತ ಕ್ಷೇತ್ರದ ಯಾರನ್ನು ಬೇಕಾದ್ರೆ ಆಯ್ಕೆ ಮಾಡ್ಬೋದು.
ಸರ್. ಆಯ್ಕೆ ಮಾಡ್ಬೋದು.
ನಮ್ಮಲ್ಲಿರ್ಬೇಕು ಇಲ್ಲ ಸರ್. ಸಾಹಿತ್ಯ ಪಕ್ಷ ಸದಸ್ಯರಾಗಿ ಮತ ಹಾಕಿ ಅರ್ಹ ಇರ್ತಾನಲ್ಲ, ಅವ್ರು ಯಾರು ಬೇಕು ಅಧ್ಯಕ್ಷ.
ಆದ್ರೆ ಕೇಂದ್ರ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೆ ನಾಮನಿರ್ದೇಶನ ಮಾಡೋ ಪವರ್ ಇಲ್ಲ ಅಂತ ತಾವು ಹೇಳ್ತಾ
ನಮ್ಮಲ್ಲಿ ಶಿಫಾರಸು ಮಾಡೋದನ್ನ ಅವ್ರು ಅನುಮೋದನೆ ಮಾಡ್ಬೋದು.
ಮಾಡಬೇಕು.
ಅದು ನಾವು
ಅನುಮೋದನೆ ಮಾಡಿಲ್ಲ.
ಕೇಂದ್ರದಲ್ಲಾದರೂ ಕಾರ್ಯಕಾರಿ ಮಂಡಳಿಗೆ ಪೂರ್- ಪೂರ್ತಿ ಪವರು, ಜಿಲ್ಲೆಗೂ ಕಾರ್ಯಕಾರಿ ಮಂಡಳಿ, ತಾಲೂಕಿಗೂ ಕಾರ್ಯಕಾರಿ ಮಂಡಳಿನೇ ಸಂಪೂರ್ಣವಾದ.
ಈ ಜೋಶಿ ಅವರಿಗೆ ಆ ತರದ ನಡೆಗೆ ಕಾರಣ ಏನು ಸರ್?
ಅದು ನಾವು ಏನು ಹೇಳೋಕ್ಕಾಗುತ್ತೆ ಸರ್, ಖಂಡಿತ ಅದೇನು ಗೊತ್ತಿಲ್ಲ ಸರ್.
ಏನಾಗಿದೆ ಗೊತ್ತಿಲ್ಲ ನಮ್ಗೆ.
ಇದಕ್ಕೂ ಮೀರಾ ಮೇಡಮ್ನ ಸಮ್ಮೇಳನವರೆಗೂ ಸಮ್ಮೇಳನದ ಸಂಚಾಲಕಿ ಅಂತ ಮಾಡ್ಕೊಂಡಿದ್ರಲ್ವಾ, ಅದಕ್ಕೂ ಇದಕ್ಕೂ ಸಂಬಂಧ ಮುಗಿದೋಯ್ತಲ್ವಾ?
ಇಲ್ಲ ಸರ್, ಸರ್ ಅದು.
ಅದಕ್ಕೆ ಇದಕ್ಕೆ ಹ್ಞೂ
ಇದಕ್ಕೆಲ್ಲ ಜೋಶಿ ಅವರೇ ಕಾರಣ ಒಟ್ಟಿನಲ್ಲಿ.
ಹಂಗಂತ ನಾವು ಹೇಳೋಕ್ಕಾಗಲ್ಲ ಸರ್, ಹೇಳ್ಬಾರ್ದಲ್ವ.
ರದ್ದು ಮಾಡಿದ್ದು ಅವರೇ ತಾನೇ?
ಸೊ ಹಾಗಾಗಿ ಆದೇಶ ಬಂದಿದೆ, ಆ ಆದೇಶಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ನಿಮಗೆ ತಮಗೆ ತಿಳಿಸ್ತಾರೆ.
ಈಗ ಬೈಲ ಪ್ರಕಾರ ಈ ರೀತಿ ಹೇಳ್ತಾ ಇದೆ, ಬಟ್ ಅವರೇನು ಬೈಲ ಅವ್ರೇನು ಮಾಡಿದ್ರೆ ಗೊತ್ತಿಲ್ಲ ಸರ್ ನಮಗೆ.
ಅದೇ.
ಹಾ.
ಹಾಂ, ಅವಾಗೇನು ಚುನಾಯಿತ ಅಧ್ಯಕ್ಷರು ಯಾವ ಕಮಿಟಿಯನ್ನು ಮಾಡಿದ್ರು ಅದು ಐದು ವರ್ಷದ ತನಕ ಮುಂದುವರಿತದೆ ಅಂತಲೇ ಇದೆ ಬೈಲದಲ್ಲಿ.
ಏನ್ ಮಾಡಿದ್ರು ಸಮಿತಿ?
ಹಾಗಾಗಿ
ಆದೇಶ ಕೊಟ್ಟಿರೋದು ಐದು ವರ್ಷ ಅಂತ ಸರ್. ಆ ಪ್ರಕಾರ ಈಗ ಮೂರು ವರ್ಷ ಮುಗಿದಿದೆ. ನಾವು ತಾಲೂಕು ಮಟ್ಟದಲ್ಲಿ ಈಗ ಮೂರು ರಥಯಾತ್ರೆಗಳು ಬಂದಾಗ ಯಾವುದೇ ಫಲಾಪೇಕ್ಷೆ ಇಲ್ಲದೇ ನಾವು ನಿರಂತರವಾಗಿ ಪದಾಧಿಕಾರಿಗಳು ಎಲ್ಲ ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಈಗ ನಮಗೊಂದು ಕೃತಜ್ಞತೆ ಹೇಳುವ ಅವಕಾಶ ಸಿಕ್ಕಿಲ್ಲ ನಮಗೆ.
ಅವಕಾಶ
ಈ ಒಂದು ದೃಷ್ಟಿಯಿಂದ ಮಾತ್ರ ಇದೇ ಹೊರತು ಅಧಿಕಾರ ಚಲಾಯಿಸಲಿ, ಬಟ್ ಒಂದು ಕೃತಜ್ಞತೆ ಸಲ್ಲಿಲ್ಲ. ಯಾಕೆಂದರೆ ಸರ್ಕಾರ ಮತ್ತು ಸಾಹಿತ್ಯ ಪರಿಷತ್ ಸಂಯುಕ್ತ ಆಶ್ರಯದಲ್ಲಿ ನಡೆದಂಥ ಸಮ್ಮೇಳನ ಇದು. ಹೆಸರೇ ಸಾಹಿತ್ಯ ಸಮ್ಮೇಳನ ಅಂತ. ಈ ಸಮ್ಮೇಳನದ ಪದಾಧಿಕಾರಿಗಳು ಸುಮಾರು ಮೂರು ತಿಂಗಳಿಂದ ಈ ಕೆಲಸ ಮಾಡಿದ್ದೀವಿ.
ಸಾಕು,
ನಮಗೊಂದು ಕೃತಜ್ಞತೆ ಇಲ್ಲ ಅನ್ನೋದು ಒಂದು ಅಸಮಾಧಾನ ಬಿಟ್ಟರೆ ಏನಿಲ್ಲ.
ನಾವು ಧನ್ಯವಾದ ಹೇಳಬೇಕು, ನಮ್ಗೆ ಸ್ಥಾನ ಬೇಕಲ್ಲ ಸರ್.
ಅಷ್ಟೆ.
ಸ್ಥಾನ ಇದ್ರೆ ನಾವು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.